ಬಳ್ಳಾರಿಯಲ್ಲಿ ಮೇಯರ್ ಆಗಿ ಪಿ ಗಾದೆಪ್ಪ ಭವ್ಯವಾಗಿ ಅಧಿಕಾರ ಸ್ವೀಕಾರ. ಎಸ್ ಬಳ್ಳಾರಿ ಮಹಾನಗರ ಪಾಲಿಕೆಯ ನೂತನ ಮೇಯರ್ ಆಗಿ ಇಪ್ಪತ್ಮೂರನೇ ವಾರ್ಡಿನ ಸದಸ್ಯರು ಹಾಗೂ ಹಿರಿಯ ನಾಯಕರಾದಂತಹ ಪಿ ಗಾದೆಪ್ಪ ಅವರು ಇದೇ ನವೆಂಬರ್ ಇಪ್ಪತ್ನಾಲ್ಕರಂದು ವಿಜೃಂಭಣೆಯ ನಡುವೆ ಮೇಯರ್ ಆಗಿ ಅಧಿಕಾರವನ್ನ ವಹಿಸಿಕೊಂಡರು. ಬೆಳಗ್ಗೆ ಕನಕದುರ್ಗಮ್ಮ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಭವ್ಯ ರಥದಲ್ಲಿ ತಾಯಿ ಭುವನೇಶ್ವರಿಯ ಭಾವಚಿತ್ರದೊಂದಿಗೆ ಪಾದಯಾತ್ರೆ ಮೂಲಕ ಪಿ ಗಾದೆಪ್ಪ ಅವರು ಪಾಲಿಕೆ ಕಚೇರಿಗೆ ಆಗಮಿಸಿದ್ದು, ನಂತರ ಪಾಲಿಕೆ ಅಧಿಕಾರಿ ಮಂಜುನಾಥ ಅವರಿಂದ ಆದೇಶ ಪತ್ರ ಸ್ವೀಕರಿಸಿ ವಿಧಿವಿಧಾನಗಳಿಂದ ಪದಗ್ರಹಣ ನೆರವೇರಿಸಿದ್ದು, ನಂತರ ಪದಗ್ರಹಣದ ನಂತರ ಮಾತನಾಡಿದಂತಹ ಗಾದೆಪ್ಪರವರು, ನಗರದ ಮೂಲಸೌಕರ್ಯ ಅಭಿವೃದ್ಧಿ, ಸಾರ್ವಜನಿಕ ಸೇವೆಗಳ ಬಲವರ್ಧನೆಗೆ ಆದ್ಯತೆ, ಶಾಸಕರಾದ ಭರತ್ ರೆಡ್ಡಿ ಹಾಗೂ ಬಿ ನಾಗೇಂದ್ರ ಅವರ ನೇತೃತ್ವದಲ್ಲಿ ನಡೆದಿರುವ ಅಭಿವೃದ್ಧಿಯೊಂದಿಗೆ ಕೈ ಜೋಡಿಸುವುದು ನನಗೆ ಸೌಭಾಗ್ಯ ಎಂದು ಹೇಳಿದರು. ಮೇಯರ್ ಪಟ್ಟ ಪಡೆದ ಸಂತೋಷದಲ್ಲಿ ನಗರದ ವಿವಿಧ ಸಂಘಟನೆಗಳು, ಮುಖಂಡರು, ನಾಗರಿಕರು ಅವರನ್ನ ಅಭಿನಂದಿಸಲು ಮುಗಿಬಿದ್ದಿದ್ದಾರೆ. Bureau report Hemanth Raj, Surya news Kannada, Ballari.
ನೂತನ ಬಳ್ಳಾರಿಯ ಮಹಾಪೌರರಾಗಿ ಬಳ್ಳಾರಿಯ ಕನಕದುರ್ಗಮ್ಮನ ಆಶೀರ್ವಾದದೊಂದಿಗೆ ಮತ್ತು ನನ್ನ ಪಕ್ಷದ ಹೈಕಮಾಂಡ್ ಮತ್ತು ಶಾಸಕರು, ಎಲ್ಲ ನನ್ನ ಪಾಲಿಕೆಯ ಸದಸ್ಯರು ಮತ್ತು ನನ್ನ ವಾರ್ಡಿನ ಇಪ್ಪತ್ಮೂರನೇ ಸದಸ್ಯರು, ನನ್ನ ತಂದೆ ತಾಯಿ ಆಶೀರ್ವಾದ, ನನ್ನೆಲ್ಲ ಸ್ನೇಹಿತರ ಬಳಗದಿಂದ ಇವತ್ತೇ ನನಗೆ ಒಂದು ದೊಡ್ಡ ಜವಾಬ್ದಾರಿ ಹುದ್ದೆಯನ್ನ ಆ ದೇವರು ದಯಪಾಲಿಸಿದ್ದಾನೆ. ನನ್ನ ಶಕ್ತಿ ಮೀರಿ ನನ್ನ ಶಕ್ತಿ ಮೀರಿ ಆ ಸಮಾಜಕ್ಕೆ ಪರಿವರ್ತನೆಗೋಸ್ಕರ ಎಲ್ಲರನ್ನೂ ಒಳಗೊಂಡು ಸಲಹೆ ಸೂಚನೆ ತಗೊಂಡು ನನ್ನ ಮುಂದುವರಿಸ್ತೇನೆ ಅಂತ ಹೇಳ್ತೇನೆ ನಾನು. ಈಗ ಒಂದು ಒಳಚರಂಡಿ ವ್ಯವಸ್ಥೆಯನ್ನ ಬ- ನಾವು ಸುಧಾರಣೆ ಮಾಡಬೇಕು, ಮುಖ್ಯವಾಗಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಎರಡನ್ನೇ ಮುಖ್ಯವಾಗಿ ಮಾಡಬೇಕು. ನನ್ನ ನಾಯಕರ ಹತ್ರ ಅದನ್ನೆಲ್ಲ ಚರ್ಚೆ ಮಾಡ್ತಾ ಇದ್ದೀನಿ. ಮುಂದಿನ ಜನರಲ್ ಬಾಡಿ ಮೀಟಿಂಗ್ ಒಳಗಡೆ ನಮ್ಮ ಸದಸ್ಯರ ಹತ್ರ ಮತ್ತು ನಮ್ಮ ಶಾಸಕರು ಮತ್ತು ಸುಖ ಸದಸ್ಯರು ಮತ್ತು ವಿರೋಧ ಪಕ್ಷ ಸದಸ್ಯರು ಮತ್ತು ನನ್ನ ಸಂಘ ಸಂಸ್ಥೆಗಳ ಕೆಲವು ಮುಖಂಡರು, ಅಂದರೆ ಇದರಲ್ಲಿ ಏನು ಮಾಡಬಹುದು, ಏನು ಮಾಡಬೇಕೆಂಬ ಸಲಹೆಯನ್ನು ತೆಗೆದುಕೊಂಡು ಒಂದು ಅತ್ಯುತ್ತಮವಾದ ಸಲಹೆಯನ್ನು ನಾನು ಅವ್ರ ಮುಂದೆ ಪ್ರಸ್ತಾಪ ಮಾಡಿ ಮುಂದಿನ ಎರಡನ್ನ ನಾನು ಮುಖ್ಯವಾಗಿ ಒಳಚರಂಡಿ ಮತ್ತು ಕುಡಿಯುವ ನೀರು ಅದನ್ನೇ ಪ್ರಾಮುಖ್ಯತೆ ಕೊಡ್ತೀನಿ ಇಷ್ಟಪಡ್ತೀನಿ. ಎರಡು ಮೂರು ತಿಂಗಳಿಂದ ನಮ್ಮ ಸರ್ಕಾರದ ಇದರಲ್ಲಿ ನಾಲ್ಕೈದು ನಮ್ಮ ಬಳ್ಳಾರಿಯ ಒಂದು ಗಡಿಗೆ ಚೆನ್ನಪ್ಪ ವೃತ್ತ, ಒಂದು ವಾಲ್ಮೀಕಿ ವೃತ್ತ, ಒಂದು ಸಂಗನಕಲ್ ರಸ್ತೆ ಬಸವೇಶ್ವರ ವೃತ್ತ ಏನ್ ನೋಡಿದಾರಲ್ಲ, ಇವೆಲ್ಲ ಅಭಿವೃದ್ಧಿ ನಡೀತಿದ್ದಾಗ ಸ್ವಲ್ಪ ತೊಂದರೆ ಆಗೋದು ಸತ್ಯ. ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ತೊಂದರೆ ಆಗಿದೆ, ಅದು ನಮ್ಮ ಮನವರಿಕೆ ಇದೆ. ಆದ್ರೆ ಅತಿ ಶೀಘ್ರದಲ್ಲೇ ಇನ್ನ ಜನವರಿ ಒಳಗಡೆನೆ ನಾ ತೊಂದರೆಗಳನ್ನೆಲ್ಲವನ್ನೂ ಮುಕ್ತ ಮಾಡ್ತೀವಿ. ಏನ್ ನಮ್ಮ ಪೌರ ಕಾರ್ಮಿಕರ ಬಗ್ಗೆ ಕೇಳಿದ್ರೆ ನೀವು, ಪೌರ ಕಾರ್ಮಿಕರ ನಮ್ಮ ಇದರಲ್ಲಿ ಈ ಅಂದ್ರೆ ಜನ ನಾವು ಕೆಲಸಗಾರ ಕಮ್ಮಿ ಇದೆ, ಅಂದ್ರೆ ನಮ್ಮ ಸ್ಟ್ರೆಂತ್ ಏನಿಲ್ಲ. ಸರ್ಕಾರಕ್ಕೆ ಮೊದಲ ಪ್ರಸ್ತಾವನೆ ಸಲ್ಲಿಸ್ತೀವಿ. ಇನ್ಮೇಲೆ ನಾನು ಬೆಳಿಗ್ಗೆನೆ ವಾರದಲ್ಲಿ ಎರಡು ದಿನ ಮೂರು ದಿನ ನಾನೇ ಸಿಟಿ ರೌಂಡ್ಸ್ ಅಂತ ಹೋಗ್ತೀನಿ. ನಾನೇ ಅಲ್ಲಿದ್ದು ಖುದ್ದಾಗಿದ್ದು ಜನರ ಸಮಸ್ಯೆಗಳನ್ನ ಆಲಿಸಿ ಎಲ್ಲೆಲ್ಲಿ ಬ್ಲಾಕ್ ಸ್ಪಾಟ್ಸ್ ಅಂದ್ರೆ ಕೆಲವು ಅಟೆಂಡ್ ಮಾಡೀನಿ, ಎಸ್ ಪಿ ಸರ್ಕಲ್ ಎಲ್ಲೆಲ್ಲಿ ಹೋಟೆಲ್ ಜಾಸ್ತಿ ಇರ್ತಾವೋ, ಎಲ್ಲಿ ಸರ್ಕಲ್ ಅಲ್ಲೇ ಕಸ ಹಾಕ್ತಾರೆ, ಅವರಿಗೆ ಪೆನಾಲ್ಟಿ ಅಂದ್ರೆ ದಂಡ ವಿಧಿಸುವ ಮೂಲಕ ಅವ್ರನ್ನ ಮನ ಪರಿವರ್ತನೆ ಮಾಡಿ ಪರಿವ ಇಲ್ಲಿ ಮಹಾನಗರ ಪಾಲಿಕೆ ಒಂದೇ ಅಲ್ಲ ಇದು ಕರ್ತವ್ಯ. ಇದು ಇದು ಸಾರ್ವಜನಿಕರು ಸಾರ್ವಜನಿಕರು ಎಷ್ಟು ನಮ್ಮನ್ನು ಭಾಗವಹಿಸ್ತಾರೋ ಸಿಟಿ ಕ್ಲೀನ್ ಆಗುತ್ತೆ. ಅದು ದೋಷ ಮಾಡೋ ತಪ್ಪಲ್ಲಿ ಅವರು ಪಾಲ್ಗೊಳ್ಳೋದಕ್ಕೆ ಮುಖ್ಯ. ಅಲ್ಲಿ ಜನರ ಪಾಲ್ಗೊಳ್ಳಕ್ಕೆ ಇದ್ದಾಗ ಮಾತ್ರ ಪಾಲಿಕೆ ಸಹಕಾರ ಇರ್ತದೆ. ಜನಕ್ಕೆ ಒಂದು ಮೊದಲು ಒಳ್ಳೇದಾಗ್ತಷ್ಟೇ ಆಗಲಿ, ಒಂದೇ ಮಾಡೋದಲ್ಲ, ಜನರ ಸಹಕಾರ ಎಲ್ಲರೂ ತೆಗೆದುಕೊಂಡು ನಾನು ಅದನ್ನ ಮಾಡಕ್ ಪ್ರಯತ್ನ ಪಡ್ತೀನಿ. ನಾನು ಮೊಟ್ಟ ಮೊದಲನೇದಾಗಿ ಆ ಕನ್ನಡ ತಾಯಿ ಭುವನೇಶ್ವರಿ ನಮಸ್ಕಾರ ಮಾಡ್ತೀನಿ. ಯಾಕಂದ್ರೆ ಎಂಬತ್ತೆಂಟು ವರ್ಷಗಳ ನಂತರ ಬಳ್ಳಾರಿಗೆ ಅರವತ್ತಾರು ವರ್ಷ ಅಂದ್ರೆ ಎಂಬ ಆ ಹಿಂದೆ ಏನಾಗಿತ್ತು, ಆ ಸುದೀರ್ಘ ಕಾಲದಲ್ಲಿ ಒಂದು ಸಾಹಿತ್ಯ ಸಮ್ಮೇಳನ ಬಳ್ಳಾರಿ ನಡೀತಿರೋದು. ಆ ಸಮ್ಮೇಳನಕ್ಕೆ ನನ್ನ ಪ್ರಥಮ ಪ್ರಜೆಯಾಗಿ ನನ್ನ ನನ್ನ ಸ- ಪಾಲಿಕೆಯವರು ಮತ್ತು ಲೀಡರ್ ಆಯ್ಕೆ ಮಾಡಿರೋದು ಅದು ಅತೀವ ಸಂತೋಷದ ವಿಷಯ. ಆಮೇಲೆ ಕೆಲವೆಲ್ಲ ಏನು ಉದ್ಘಾಟನೆ ಇದಾವೆಲ್ಲ ಅದು ಕಾರಣಾಂತರಗಳಿಂದ ತೊಂದರೆಯಾಗಿ ಪೆಂಡಿಂಗ್ ಇದೆ ಅಷ್ಟಾಗಲಿ, ನನ್ನ ಒಂದು ಸೌಭಾಗ್ಯ, ನನ್ನ ಒಂದು ಅದು ನನ್ನ ಭಾಗ್ಯ ಅಂತ ಭಾವಿಸ್ತೇನೆ. ಇವತ್ತೇನು ಆ ಉದ್ಘಾಟನೆ ಮಾಡ್ತಾರೆ ಅಂತಲ್ಲ, ಅದರಲ್ಲಿ ನನ್ನ ಒಂದು ಭಾಗ್ಯ, ಅದರ ಅತೀವ ಸಂತೋಷ ತಂದಿರೋ ವಿಷಯ ಅನಿಸ್ತದೆ. ಮಹಾನಗರ ಪಾಲಿಕೆಗೆ ನಮ್ಮ ಆದಾಯ ಶೇಖರಣೆಯಲ್ಲಿ ಸ್ವಲ್ಪ ಕುಂಠಿತ ಆಗಿದೆ, ಅದು ಸತ್ಯ. ಅದು ಸೋರಿಕೆ ಆಗಿದೆ, ಸತ್ಯ ಅದು. ಇಲ್ಲಿ ನಮ್ಮ ಕೆಲವು ಅಧಿಕಾರಿಗಳು ಅಂದ್ರೆ ಏನ್ ಮಾಡ್ತಾರೆ ಅನ್ನೋದು ಮೂರು ಜನರಲ್ಲಿ ಅದು ಸ- ಎಲ್ಲರಿಗೂ ಅದನ್ನ ಕೆಲವು ದಿನ ತಗೋಬೇಕು ನಾವು, ಅದನ್ನು ಸರಿಪಡಿಸ್ತೀನಿ. ಆಮೇಲೆ ನಾವ್ ಏನ್ ಸೌಲಭ್ಯ ಕೊಡ್ತಿದೀವಿ ಅಲ್ಲಿ ನಗರ ವ್ಯಾಪ್ತಿಯಲ್ಲಿರ್ತಕ್ಕಂಥ ಸೌಲಭ್ಯವನ್ನ ನಾನು ರೆವಿನ್ಯೂ ಕೊಡ್ತಿರೋದು ಪಾಪ ರಘುನ ವ್ಯಾಪ್ತಿಯವರು, ನಾವು ಅವರಿಗೆ ಸರಿಯಾದ ಸೌಲಭ್ಯ ಕೊಡಕ್ ಆಗ್ತಿಲ್ಲ. ನಾವಿಲ್ಲಿ ಸುಮಾರು ನೂರಾರು ಲೇಔಟ್ಗಳು ಇವಾಗಿದಲ್ಲ, ನಾವು ಅವರಿಗೆ ಸೌಲಭ್ಯ ಕೊಡ್ತಿದೀವಿ. ಬಟ್ ಅವೆಲ್ಲ ಪಂಚಾಯತ್ ವ್ಯಾಪ್ತಿಗೆ ಎಲ್ಲವು. ಆ ಪಂಚಾಯತ್ ವ್ಯಾಪ್ತಿಯಾಗ ಪಂಚಾಯತ್ಗೆ ಅವರು ಕಂದಾಯ ಕಟ್ತಾರೆ ಅಲ್ಲಿ, ಬಟ್ ಪಾಲಿಕೆ ಕಂದಾಯ ಬರ್ತಾ ಇಲ್ಲ. ಅದನ್ನ ನಗರಾಭಿವೃದ್ಧಿ ಪ್ರಾಧಿಕಾರ ಮತ್ತು ಶಾಸಕರ ಲೋಕಸಭಾ ಅವರನ್ನು ಚರ್ಚೆ ಆಗಿದೆ, ಆಗಲೇ ಟೆಂಡರ್ ಹಂತದಲ್ಲಿದೆ. ಅದನ್ನ ನಾವು ಒಂದು ಬೌಂಡ್ರಿ ಫಿಕ್ಸ್ ಮಾಡ್ತಾ ಇದೀವಿ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತು ಅಂದ್ರೆ ಇಪ್ಪತ್ತರಿಂದ ಐವತ್ತರವರೆಗೆ ಎರಡ್ ಸಾವಿರದ ಐವತ್ತು ವಿಷನ್ ಇಟ್ಕೊಂಡು ನಾವು ಅದನ್ನ ಆ ಬೌಂಡ್ರಿ ಫಿಕ್ಸ್ ಮಾಡಿ ಅದನ್ನೆಲ್ಲ ನಮ್ಮ ವ್ಯಾಪ್ತಿ ತಂದಾಗ ನಮ್ಗೆ ಆದಾಯ ಕಂದಾಯ ಶೇಖರಣೆ ಜಾಸ್ತಿ ಆಗ್ತದೆ. ಆ ಜಾಸ್ತಿ ಆದಾಗ ಇನ್ನು ರೆವಿನ್ಯೂ ಜಾಸ್ತಿ ಕೆಲಸ ಮಾಡಕ್ಕೆ ಅನುಕೂಲ ಆಗ್ತದೆ. ಅದು ಶೀಘ್ರದಲ್ಲಿ ಒಂದು ಎರಡು ಮೂರು ತಿಂಗಳಲ್ಲಿ ಟೆಂಡರ್ ಕಾರ್ಯನ ಮುಗ್ದದೆ, ಅದನ್ನು ಪ- ಪ್ರ- ಅವ- ಒಳಪಡಿಸುತ್ತೆ ಹೇಳ್ತೇನೆ. ಜನಪ್ರತಿನಿಧಿಗಳು ಸಾರ್ವಜನಿಕ ಇದಾದಲ್ಲ, ತಮ್ಮ ಪಾತ್ರ ಇಲ್ಲಿ ಅತಿ ಮುಖ್ಯವಾಗಿರ್ತದೆ ಇಲ್ಲಿ. ಯಾಕಂದ್ರೆ ತಮ್ಮ ಪಾತ್ರ ಯಾವುದೇ ಇರಲಿ, ರಾಜಕೀಯೇತರವಾಗಿ ನಗರದ ಸ್ವಚ್ಛತೆ, ನಗರದ ನೈರ್ಮಲ್ಯೀಕರಣ, ನಗರಕ್ಕೆ ಏನಾದ್ದಾಗ ತಾವು ನೇರವಾಗಿ ನಮ್ಮನ್ನು ಸಂಪರ್ಕಿಸ್ಬೋದು, ಆಮೇಲೆ ಅದನ್ನು ತಿಳಿಸ್ಬೋದು. ಅಷ್ಟೇ ಆಗಲಿ ಬೇರೆ ಉದ್ದೇಶದಿಂದಲ್ಲ, ತಮ್ಮ ಪಾತ್ರ ಇದರಲ್ಲಿ ಮುಖ್ಯ. ಆದರೆ ನಮಗೆ ಕೆಲವು ಗೊತ್ತಿರದಂಗೆ ಆಗಿರ್ತಾವ, ಅದು ತಮ್ಮ ಮುಖಕ್ಕೆ ಬಂದಾಗ ತಾವು ಯಾವ್ದಾವ್ದು ಕಾಮೆಂಟ್ ಮಾಡಿದಾಗ ನಾನು ಕೆಲಸ ಮಾಡ್ಲಿಕ್ಕೆ ಅನುವು ಮಾಡಿಕೊಡಿ, ನನಗೆ ಪ್ರೋತ್ಸಾಹ ಮಾಡಿ, ನನ್ನ ಬೆನ್ನು ತಟ್ಟಿ. ಆದರೆ ನಾನು ಇರೋ ಒಂದು ವರ್ಷ ನನ್ನ ಜೀವನದಲ್ಲಿ ಈ ಒಂದು ಸೌಭಾಗ್ಯನ ನಾನು ಯಾವುದೇ ಥರದ ಮಿಸ್ಯೂ ಅಂದರೆ ತಪ್ಪು ಇದಕ್ಕಾಗಲಿ ಬೇರೆ ಬಯಸೋದಲ್ಲ. ನನ್ನ ಹಿರಿಯರ ಮಾರ್ಗದರ್ಶನ, ನಮ್ಮ ನಾಯಕರ ಮಾರ್ಗದರ್ಶನ ಅಂತ ಹೇಳಿ ನಿಮ್ಮ ಸಹಕಾರನೂ ಕೇಳಿ ನಾನು ನನ್ನ ಪರಿವರ್ತನೆಗೆ ನಿಮ್ಮ ಜೊತೆಗಿರ್ತೇನೆ. ತಾವೇನೇ ಸಲಹೆ ಕೊಡ್ರಿ, ನಿಮ್ಮ ಜೊತೆಗೆ ನಾನು ಬರ್ತೇನೆ ಅಂತ ಹೇಳ್ತೇನೆ.
ಇದು ಸೂರ್ಯ ನ್ಯೂಸ್ ಕನ್ನಡ.